ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಕಲಾಮಂದಿರದಲ್ಲಿ ಹಿರಿಯ ನಾಗರಿಕ ಸಮಿತಿ ವತಿಯಿಂದ ವಿಶ್ವ ಒಕ್ಕಲಿಗರ ಕೆಂಗೇರಿ ಮಠದ ಉತ್ತರಾಧಿಕಾರಿಯಾದ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿರವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಮಂಡ್ಯ ನಗರದ ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ರೈತರು, ವಿವಿಧ ಪರ ಸಂಘಟನೆಯ ಪದಾಧಿಕಾರಿಗಳು ಜಯಪ್ರಕಾಶ್ ಗೌಡರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು KT ಶ್ರೀಕಂಠಗೌಡರು ಸಹ ಈ ಕಾರ್ಯಕ್ರಮದ ಮಾಹಿತಿ ತಿಳಿಸಿದರು. ವರದಿ diamond Kannada TV Mandya.
ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಹಿರಿಯರು, ಬುದ್ಧಿಜೀವಿಗಳು ಮತ್ತು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಎಲ್ಲ ಸದ್ಭಕ್ತರು ಸೇರಿ ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ನಮಗೆ ಗೌರವ ಸಮರ್ಪಣೆ ಮಾಡಿದರು. ವೈಯಕ್ತಿಕವಾಗಿ ನಮಗೆ ಅನ್ನೋದಕ್ಕಿಂತ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಕ್ಕೆ ಮತ್ತು ಪರಮಪೂಜ್ಯ ಜಗದ್ಗುರು ಕುಮಾರಚಂದ್ರಶೇಖರನಾಥ ಸ್ವಾಮೀಜಿಯವರಿಗೆ ಮಾಡಿದಂಥ ಒಂದು ಗೌರವ ಸಮರ್ಪಣೆ ಅಂತೇಳಿ ನಾವು ಭಾವಿಸ್ತೀವಿ. ಮಂಡ್ಯ ಜಿಲ್ಲೆ ಯಾವಾಗಲೂ ವಿಶೇಷವಾಗಿ ಒಳ್ಳೆಯದಕ್ಕೆ ಪ್ರೋತ್ಸಾಹ ಕೊಡುವಂಥ ಒಂದು ಜಿಲ್ಲೆ. ಇಲ್ಲ ಜನರು ಮಾತಿನಲ್ಲಿ ಒರಟರಾಗಿದ್ದರೂ ಕೂಡ ಹೃದಯದಲ್ಲಿ ಒಂದು ಒಳ್ಳೆತನಕ್ಕೆ ಶಾಶ್ವತವಾದಂಥ ಸ್ಥಾನವನ್ನು ಕಲ್ಪಿಸಿಕೊಡ್ತಾರೆ, ಪೂಜನೀಯ ಭಾವನೆಯಿಂದ ನಡೆಸ್ಕೊಡ್ತಾರೆ ಅನ್ನೋದಕ್ಕೆ ನಮಗೆ ಇಲ್ಲಿ ಪೂರ್ವಾಶ್ರಮದಲ್ಲಿ ತಹಶೀಲ್ದಾರ್ ಆಗಿ 3 ತಾಲೂಕುಗಳಲ್ಲಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ ಪಾಂಡವಪುರದಲ್ಲಿ ಮತ್ತು ಇಲ್ಲಿ ಅಡಿಷನಲ್ DC ಆಗಿ 2.25 ವರ್ಷ ಮಾಡಿದಂಥ ಒಂದು ಸೇವೆಯ ಒಂದು ಕೃತಜ್ಞತೆ ಇವತ್ತು ಬಹಳ ಸಂತೃಪ್ತಿಯನ್ನು ತಂದುಕೊಡ್ತು. ನಾವು ನಿಷ್ಕಲ್ಮಶ ಭಾವನೆಯಿಂದ ರೈತರನ್ನ ಕೆಲಸಗಳನ್ನ ಮಾಡಿದಕ್ಕೋಸ್ಕರ, ಅಧಿಕಾರದಲ್ಲಿದ್ದಾಗ ಜನರನ್ನ ಪ್ರೀತಿಸಿದಕ್ಕೋಸ್ಕರ ಇವತ್ತು ನಮ್ಮನ್ನು ಇಲ್ಲಿನ ಜನಸಾಮಾನ್ಯರು, ರೈತರು ಮತ್ತು ಎಲ್ಲ ಹಿರಿಯ ಬುದ್ಧಿಜೀವಿಗಳು ಪ್ರೀತಿಯಿಂದ ನಡೆಸಿಕೊಂಡಿದ್ದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೇನೆ. ಅವರು ಒಂದು ಜವಾಬ್ದಾರಿಯನ್ನು ಕೂಡ ವಹಿಸಿದ್ದಾರೆ. ಈ ಮಠವನ್ನು ಕೂಡ ನೀವು ಚೆನ್ನಾಗಿ ಬೆಳೆಸಬೇಕು, ಜನಸಾಮಾನ್ಯರಿಗೆ ಅನುಕೂಲವಾಗಿ ಮಾಡಬೇಕು ಮತ್ತು ಎಲ್ಲ ಜನಾಂಗವನ್ನು ಕೂಡ ಪ್ರೀತಿಸುವ ಭಾವನೆಯಲ್ಲಿ ನೀವು ನಡೆಸ್ಕೊಂಡು ಹೋಗಬೇಕು ಅಂತ ಒಂದು ಸಂಕಲ್ಪ ಶಕ್ತಿಯನ್ನು ಗೌರವದ ರೂಪದಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಅವರ ಒಂದು ಭಾವನೆಯನ್ನು, ಅವರ ಹಂಬಲವನ್ನು, ಅಪೇಕ್ಷೆಯನ್ನು ಈಡೇರಿಸಲಿಕ್ಕೆ ನಾವು ಶಿರಸಾವಹಿಸಿ ಕೆಲಸವನ್ನು ಮಾಡ್ತೇವೆ. ಪರಮಪೂಜ್ಯ ಗುರುಗಳ ಒಂದು ಹೆಸರನ್ನು ಉಳಿಸಲಿಕ್ಕೆ, ಮಠದ ಹೆಸರನ್ನು ಉಳಿಸಲಿಕ್ಕೆ ಮತ್ತು ಭಕ್ತಾದಿಗಳ ಒಂದು ಪ್ರೀತಿಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Thank you ಗುರುಗಳ. ಇವತ್ತಿನ ಕಾರ್ಯಕ್ರಮ
ನೂತನ ನಿಯೋಜಿತ ಪೀಠಾಧ್ಯಕ್ಷರಾದಂಥ ವಿಶ್ವ ಒಕ್ಕಲಿಗರ ಮಹಾಮಠದ ನಿಶ್ಚಲಾನಂದ ಸ್ವಾಮೀಜಿಗಳಿಗೆ ಮಂಡ್ಯ ಜಿಲ್ಲೆ ಜನರ ಪರವಾಗಿ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ಮಾಡಲಾಯಿತು.
ಈ ಕಾರ್ಯಕ್ರಮದ ಮೂಲಕ ನಾಡಿನ ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗಿದೆ. ಅವರು ನಿರಂತರವಾಗಿ ಸ್ವೀಕಾರ ಮಾಡಿರ್ತಕ್ಕಂಥ ಸವಾಲು ಏನಿದೆ, ಅಕ್ಷರ ದಾಸೋಹ, ಅನ್ನ ದಾಸೋಹ ಮತ್ತು ಆಧ್ಯಾತ್ಮದ ದಾಸೋಹ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಬೇಕಾದ ನೆರವಿಗೆ ಮಂಡ್ಯ ಜಿಲ್ಲೆ ಸದಾ ಇರ್ತದೆ ಅನ್ನುವಂಥ ಘೋಷಣೆಯನ್ನು ನಾವು ಮಾಡಿದ್ದೇವೆ. ಇಡೀ ಕಾರ್ಯಕ್ರಮ ಇವತ್ತು ಹೃದಯ ತುಂಬಿ ಬಂದಿದೆ. ಸ್ವಾಮೀಜಿಗಳು ಕೂಡ ಇವತ್ತು ತೃಪ್ತಿ ಸಮಾಧಾನ ಪಟ್ಕೊಂಡಿದ್ದಾರೆ. ನಮ್ಮ ಹಿರಿಯರಾದಂಥ ಪುರುಷೋತ್ತಮ ಸ್ವಾಮೀಜಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಜಿಲ್ಲೆಯ ಜನರು ಕೂಡ ಮೆರವಣಿಗೆ ಮೂಲಕ ಕರ್ಕೊಬಂದು ಕಾರ್ಯಕ್ರಮದ ಮೂಲಕ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಆ ದೇವರು ಎಲ್ಲ ಯಶಸ್ಸನ್ನು ಕೊಡಲಿ ಅಂತೇಳಿ ಈ ಮೂಲಕ ಹಾರೈಸ್ತೇನೆ.
ಸರ್, ಇದು ಮಂಡ್ಯದಿಂದ ಪ್ರಾರಂಭವಾಗಿ ಇಡೀ ರಾಜ್ಯಾದ್ಯಂತ ಮಾಡ್ತಾರೆ?
ಹೋಗುತ್ತೆ.
ರಾಜ್ಯಾದ್ಯಂತ.
ಯಾವ ಅನುಮಾನವೂ ಇಲ್ಲದೆ ಇಡೀ ರಾಜ್ಯಕ್ಕೂ ಈ ಮೆಸೇಜ್ ಹೋಗುತ್ತೆ. ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳಾಗ್ತವೆ.
Thank you.